Darshan.
D boss. Freedom fighter ಹೆಸರು ಹೇಳಿ. ಸ್ವತಂತ್ರ ಯಾವಾಗ ಬಂತು?
ಸಾವಿರದ ಒಂಬೈನೂರ
No comments, no comment.
ಒಂಬೈನೂರ ನಲವತ್ತೇಳು.
ಮಹಾರಾಜ ಕಾಲೇಜ್.
ಮಹಾರಾಜ ಕಾಲೇಜ್ ಬಿಟ್ಬಿಟ್ಟು ಎಷ್ಟು ಬೇಗ?
ಇಲ್ಲ, ಬಂದ ನಾವೇ.
ಬಂಗ್ ಹಾಕ್ಬಿಟ್ರಾ?
ಸುದೀಪ್.
ನಿಮ್ favourite hero?
Darshan.
Freedom fighter ಹೆಸರು ಹೇಳಿ.
ಭಗತ್ ಸಿಂಗ್. ಯಾರ್ಯಾರ ಬರ್ತಾರ?
Bro hi.
ಹೇಳಿ.
ಒಂದು ಹಾಯಿ ಇಲ್ಲ.
ಎಲ್ಲಾರು ಒಂದೊಂದ್ ತರ ಇಷ್ಟ ಆಯ್ತಾರ ನಮ್ಗೆ.
ಒಂದ್ ಐದು ಫ್ರೀಡಮ್ ಫೈಟರ್ ಹೆಸರು ಹೇಳಿ.
ತ್ಯಾಗ ಮಾಡಿ ಸತ್ತೋಗಾರ. ಒಂದ್ ಸ್ವಲ್ಪ ಮರ್ತೋಯ್ತು ಎಲ್ಲಾರ್ಗು ಮಧ್ಯ.
ಏನು ಅರ್ಥವೇ ಆಗ್ತಿಲ್ಲ.
ಅಂತ್ಯ ಮಾಡಕ್ ಆಗಲ್ಲ ಏನ್.
ನನ್ ಮೇಲೆ ನಿನ್ಗೆ ಯಾಕೆ ಇಷ್ಟ?
ಹೌದು ಹೌದು. Bro hi. ನಿಮ್ಮ ಹೆಸರು?
ಹರ್ಷ.
ನಿಮ್ಮ ಹೆಸರು?
ಪ್ರೀತಮ್.
ಪ್ರೀತಮ್. ನಿಮ್ ಫೇವ್ರೇಟ್ ಹೀರೋ ಯಾರು?
ದರ್ಶನ್.
ಹಾ?
ದರ್ಶನ್.
D boss. ಆ, ನಮ್ ಕನ್ನಡ ಹೀರೋಗಳಲ್ಲಿ ಒಂದ್ ಐದ್ ಜನದ ಹೆಸರು ಹೇಳಿ.
ಧ್ರುವ ಸರ್ಜಾ, ಪುನೀತ್ ರಾಜ್ಕುಮಾರ್, ಸುದೀಪ್,
ಹಾ. ಹಾ.
ಮುರಳಿ.
ಹಾ.
ಧನಂಜಯ್, ಮುರಳಿ, ಸುದೀಪ್, ದರ್ಶನ್,
ಮುರಳಿ. ಹ್ಮ್. ಹ್ಮ್.
ಧ್ರುವ ಸರ್ಜಾ.
ಒಂದು ನಮ್ ದೇಶಕ್ಕೆ ಹೋರಾಡಿರೋದು ಒಂದ್ ಐದು ಫ್ರೀಡಮ್ ಫೈಟರ್ ಹೆಸರು ಹೇಳಿ.
ಮಹಾತ್ಮ ಗಾಂಧಿ,
ಹ್ಮ್.
ಸುಭಾಷ್ ಚಂದ್ರ ಬೋಸ್.
ಎರಡಾಯ್ತು, ಇನ್ನ ಮೂರು.
ನೆಹರು.
ಮೂರಾಯ್ತು. ನೀವ್ಯಾರು ಟ್ರೈ ಮಾಡಿ.
ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಅಂಬೇಡ್ಕರ್, ರಾಣಿ ಚೆನ್ನಮ್ಮ.
ಲಕ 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 ಎಲ್ಲ ಏನು?
ನಾಲ್ಕು.
ಸಂಗೊಳ್ಳಿ ಸಂಗೊಳ್ಳಿ ರಾಯಣ್ಣ.
ಐದಾಯ್ತು. ಓಕೆ ಬ್ರೋ, ನಮ್ಮ ದೇಶಕ್ಕೆ ಸ್ವತಂತ್ರ ಯಾವಾಗ ಬಂತು?
ಸಾವಿರದ ಒಂಬೈನೂರ
No comments, no comment.
ಸಾವಿರದ ಒಂಬೈನೂರ ನಲವತ್ತೇಳು.
ಕರೆಕ್ಟ್.
ಹಾಯ್.
ಯಾವ ಕಾಲೇಜು?
ಮಹಾರಾಜ ಕಾಲೇಜ್.
ಮಹಾರಾಜ ಕಾಲೇಜ್ ಬಿಟ್ಬಿಟ್ಟು ಎಷ್ಟು ಬೇಗ?
ಇಲ್ಲ, ಬಂದ ನಾವೇ.
ಬಂಗ್ ಹಾಕ್ಬಿಟ್ರಾ?
ಬರ್ತಡೇ ಈ ತರ ದೇವಸ್ಥಾನಕ್ಕೆ ಹೋಗೋಣ.
ನಿಮ್ ಬರ್ತಡೇನಾ?
ಇವ್ರದ್ದು ಇವ್ರದ್ದು.
ನಿಮ್ದಾ?
Congratulation brother.
Happy birthday bro. ನಿಮ್ ಫೇವ್ರೇಟ್ ಹೀರೋ ಯಾರು?
ಸುದೀಪ್.
ನಿಮ್ ಫೇವ್ರೇಟ್ ಹೀರೋ?
ದರ್ಶನ್.
ಕನ್ನಡದಲ್ಲಿ ಐದು ಹೀರೋಗಳ ಹೆಸರು ಹೇಳಿ.
ಸುದೀಪ್, ದರ್ಶನ್, ಯಶು, ಹ್ಮ್, ಮತ್ತೆ ಶಿವರಾಜ್.
ರಾಘವೇಂದ್ರ ರಾಜ್ಕುಮಾರ್.
ರಾಘವೇಂದ್ರ ರಾಜ್ಕುಮಾರ್. ಆ, ನಮ್ಮ ದೇಶಕ್ಕೆ ಹೋರಾಡಿರೋರು ಐದು ಫ್ರೀಡಮ್ ಫೈಟರ್ ಹೆಸರು ಹೇಳಿ.
ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಮಹಾತ್ಮ ಗಾಂಧೀಜಿ, ಆಮೇಲೆ ನೇತಾಜಿ,
ಹಾ.
ಯಾರ್ಯಾರ ಬರ್ತಾರಲ್ಲೋ. ಏಯ್.
ಗಾಂಧೀಜಿ ಆಯ್ತಲ್ಲ.
ಜವಾಹರ್ಲಾಲ್ ನೆಹರು.
ಐದಾಯ್ತು. ಬ್ರೋ, ಮನಿ ನಿಮ್ ಲೈಫ್ಗೆ ಎಷ್ಟು ಇಂಪಾರ್ಟೆಂಟ್?
ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ಹೊಟ್ಟೆಗೆ ಊಟ ಇಲ್ದೇನೆ, ಜೋಬಲ್ ಒಂದ್ ರೂಪಾಯಿ ಇಲ್ದೆ ಇದ್ದಾಗ ಮನಿ ವ್ಯಾಲ್ಯೂ ಅವಾಗ ಗೊತ್ತಾಗುತ್ತೆ. ಇದ್ದಾಗ ಏನ್ ಖರ್ಚು ಮಾಡೋದು?
ಅದೇ, ಎಷ್ಟು ಇಂಪಾರ್ಟೆಂಟ್ ಇನ್ನುವೆ?
ತುಂಬಾ ಅಂದ್ರೆ ಎಲ್ ಮನಿ ಅಂದ್ರೆ ಒಂಥರ ವಾಟರ್ ಇದ್ದಂಗೆ ಬ್ರೋ, ಎಲ್ರಿಗೂ ಬೇಕು, ಎಲ್ಲ ಟೈಮಲ್ಲೂ ಬೇಕು. ಮನಿ ಅಂದ್ರೆ ಯಾರು ಬೇಡ ಅನ್ನಲ್ಲ.
ನಿಮ್ಗೆ?
ಎಲ್ಲಾರ್ಗು ಬೇಕು.
ಎಲ್ಲರಿಗೂ ಬೇಕು.
ಮನಿ ಇಲ್ಲ ಅಂದ್ರೆ ಏನೂ ಇಲ್ಲ.
Thank you bro, thank you, thank you bro. Bro, hi.
ಹೇಳಿ.
ಒಂದು ಹಾಯಿ ಇಲ್ಲ, ಒಂದು ಬಾಯಿ ಇಲ್ಲ, ಇಷ್ಟೇ. ಇದೇ ನಮ್ಮ ಕರ್ನಾಟಕ, ಇದೇ ನಮ್ಮ ಪ್ರಪಂಚ.
ನಿಮ್ಮ ಹೆಸರು?
ಮಾದೇಸ್ವಾಮಿ ಅಂತ.
ನಿಮ್ಮ ಫೇವ್ರೆಟ್ ಹೀರೋ ಯಾರು ಕನ್ನಡದಲ್ಲಿ?
ಏ, ಕನ್ನಡದಲ್ಲಿ ಎಲ್ಲ ಹೀರೋನೇ ಕಣ. ಮಾಮೂಲಿ ಎಲ್ಲಾರು ಒಂದೊಂದ್ ತರ ಇಷ್ಟ ಆಯ್ತಾರ ನಮ್ಗಳಗ. ಗಣೇಶು ಕಾಮಿಡಿಯಲ್ಲಿ ಇಷ್ಟ ಆಯ್ತನ.
ಹಾ. ಹಾ.
ಸುದೀಪ್ ವಾಯ್ಸು ಇದ್ರಲ್ಲಿ ಇಷ್ಟ ಆಯ್ತಾನ.
ಹ್ಮ್.
ದರ್ಶನ್.